ಸೌಗಂಧಿಕ ಪುಷ್ಪ ಬಯಸಿದ ಕಾರಣ ಬಾಣವನ್ನು ಅಡ್ಡಲಾಗಿಟ್ಟುಕೊಂಡು ಈಕೆಗೆ ಕುಳಿತಿರುವ ವನಚರ ದಾರಿಯನ್ನು ಬಿಡುತ್ತೀವ್ರ.
ಅಪ್ಪ ಮನುಷ್ಯ ಶಿರೋಮಣಿ, ನಾನು ಅತಿ ವೃದ್ಧನು.
ಹಾ ಹಾ
ದೇಹವೆಲ್ಲ ಕೆಡಿಸಿ ತ್ರಾಣಗುಂದಿ ಮೈ ಮೈ ಚರ್ಮವು ನರಿಯ ಒಡೆದು ನಡೆಯಲಾರ್ದು ಇಲ್ಲಿ ಕುಳಿತಿರುವನು.
ಹಾ
ಇದು ಅಲ್ಲದೆ ಹಲ್ಲುಗಳು ಬಿದ್ದು ಹೋಗಿರುವುದು, ಕಣ್ಣುಗಳು ಕಾಣಿಸುವುದಿಲ್ಲ, ಕಿವಿಗಳು ಕೇಳುವುದಿಲ್ಲ.
ಹಾ ಹಾ
ಇಂಥ ಅಹಾಪೋರಣೆ ಇಂಥ ವೃದ್ಧ ವ್ಯವಸ್ಥೆಯಲ್ಲಿ ನಾನೇಗೆ ಮೇಲೆ ಕೇಳಲಿ? ಕುಳಿತರೆ ಮೇಲೆ ಕೇಳಕ್ಕೆ ಬಾರದು, ಎದ್ದರೆ ಕುಳಿತುಕೊಳ್ಳಕ್ಕೆ ಬಾರದು.
ಹಾ
ಬಾಲವನ್ನು ಹೇಗೆ ಎತ್ತಿಕೊಳ್ಳುವುದು ತಮ್ಮ? ಈಗಿದೆ ನೋಡು ವೃದ್ಧ ಪರ ಕರ್ಮ.
ಬಳಿರೈ ಎಲೈ ಮೂರ್ಖ, ವೃದ್ಧನಾಗಿ ತೋರಿದವನಲ್ಲದೆ ಬುದ್ಧಿಲ್ಲದ ಹಾಗೆ ಬಳಿರೇ ಬಾಲವನ್ನು ತೆಗೆದುಕೋ ಎಂದರೆ ನಿನ್ನ ಗೋಲಾಟ ಯಾರು ಕೇಳುತ್ತಾರೆ? ಚೀ ಬಾ, ದಾರಿ ಬಿಟ್ಟು ಹೆಚ್ಚಿಗೆ ಎತ್ತಿನರೆ.
ಅಹೋ ತಮ್ಮ, ಇದು ನನ್ನ ಕರ್ಮ.
ಆ ಹೋ ಅಣ್ಣ.
ಎದ್ದ ಸುದ್ದಿಯನ್ನು ಹೇಳಿಕೊಂಡು ಬುದ್ಧಿಗೇಡ ಆಚೆಗೆ ಎದ್ದು ನಡೆಯನ್ನು ಗದರಿಸುವೆಯಾ?
ಹಾ
ಎತ್ತೆತ್ತು ಬೀಳುವುದು ನಿನಗೆ ತರಲು. ಅಡವಿಯ ಗಿಡ ಮರಗಳ ಹಣ್ಣು ಕಾಯಿಗಳನ್ನು ತಿಂದು ಕಡೆ ತೊಡೆಯೋ ಜೀವಿಸುವ ನಮ್ಮಂತ ಬಡಚರರಿಗೆ ಮನೆಗೆ ತಮ್ಮ.
ಹಾ
ನಮಗೇನು ಎಂದರೆ ಮಕ್ಕಳೇ, ನಮ್ಮಂತ ಬಡ ಪರದೇಶಿಗಳ ಗೋಡವೆ ನಿಮ್ಗೆ ಯಾಕೆ?
ಹಾ ಹಾ
ಸುಮ್ಮನೆ ಎನ್ನನ್ನು ಬೆಳೆಸಬೇಡ. ಹೋಗು ಹೋಗಪ್ಪ ಮನುಷ್ಯ ಶ್ರೀಮಣಿ ಧೀಮಣಿ.
ಹಾ ಬಳಿರೈ ಎಲೈ ಬಡಗೋತಿಯೇ, ನಿನ್ನನ್ನು ಬಡದನೆ ಬೈದಿದ್ದೇನೆ ಬಳಲಿಸಬೇಡವೆಂದು ಯಾತಕ್ಕೆ ಗೋಳಾಡತಿ? ನಿನ್ನ ನಾನೇನದಾರರು ಬೈದ ಬಳಸಿದ್ದೇನೆ ಬೈದೇನೆ. ಇರೋದಕ್ಕೆ ಮನೆ ಇಲ್ಲದಿದ್ದರೆ ದಾರಿಯಲ್ಲಿ ಏಕೆ ಕುಳಿತುಕೊಳ್ಳಬೇಕು? ಛೀ, ಎಲ್ಲಾದರೂ ಕುಳಿತುಕೋ ಕೋತಿ, ಈ ದಾ ಈ ದಾರಿಯಲ್ಲಿ ಏಕೆ ಕುಳಿತಿ?
ಎಲ್ಲ ನಿಷ್ಕರಣೆಯೇ, ದಾರಿಯನ್ನು ಬಿಟ್ಟು ಎಂದು ಎಣ್ಣೆ ಕಲಿಸುವೆಯಾ?
ಹಾ ಹಾ
ದಾರಿಯನ್ನು ಬಿಟ್ಟು ಅದಕ್ಕೆ ನಿನಗೇನು ಬೇರೆ ದಾರಿ ಇಲ್ಲವೇ? ನಮ್ಮಂತ ವೃದ್ಧರನ್ನು ಬೆಳೆಸುವುದು ಒಳ್ಳೆಯತಲ್ಲ.
ಹಾ
ಈ ದಾರಿಯನ್ನು ಬಿಟ್ಟು ಬಿಡು ಎಂದು ಇಷ್ಟು ನಿರ್ಬಂಧ ಮಾಡಲಿಕ್ಕೆ ನಿನಗೇನಾಟೆ? ಈ ದಾರಿಯನ್ನು ನೀನು ಸಂಪಾದಿಸಿದೋ ಅಥವಾ ನಿಮ್ಮಪ್ಪ ಸಂಪಾದಿಸಿತೋ? ಎಲ್ಲ ಹುಡುಗನೇ, ಈ ದಾರಿಯನ್ನು ಬಿಟ್ಟು ಹೋದಕ್ಕೆ ನಿನಗೇನು ಹಠವೇ ಹೇಗೆ?
ಹಾ ಹಾ
ಈ ದಾರಿ ಅಥವಾ ಪೂರ್ವ ಜನ್ಮ ದೇಶವೇ? ಇಂಥ ವೃದ್ಧರನ್ನು ಬಳಸುವುದು ಒಳ್ಳೆಯತಲ್ಲ. ಕುಲ್ಲ, ಇದು ಮತಿವಂತರ ಮಾತಲ್ಲ.
ಬಳಿ ಬಳಿ ರೈ ಎಲೈ ಸಾರಥಿ, ಅತಿ ಕುತಿ ಚೇಷ್ಟೆ ಮಾಡುತ್ತಿರುವ ಈ ಮುದಿಕೋತಿ ನೋಡಿದೀಯಾ? ಎಲ್ಲ ಕುಳ.
ನೋಡಿದೇವ
ನಿನ್ನ ಮೇಲೆ ಬಾಲಮಂ ಪಿಡಿದು ಗರ್ಗರನೆ ತಿರಿಸಿ ಹಲ್ಲುಗಳ ಮುರಿದು ಕಾಲುಗಳನ್ನು ಪಿಡಿದು ಮೇಲೆ ಕೆತ್ತು ಬಡಿಯುತ್ತೇನೆ ನೋಡು.
ಹೌದಮ್ಮ.
ಮರ್ಯಾದೆಯಿಂದ ದಾರಿ ಬಿಡು ಬಡಕೋತಿ.
ಬಲಿರೆ ಬಲಿರೆ ಎಲೆ ಭೂಪ, ನಿನಗೇತಕ್ಕೆಂದು ಇಷ್ಟೊಂದು ಕೋಪ? ಎನ್ನ ಕೈ ಕಾಲು ಹಲ್ಲುಗಳ ದೇವರು ಮುರಿದಿರುವನು, ನೀನು ಮುರಿಯದೇನಿದೆ? ಇಂದೋ ನಾಳೆ ಸಾಯುವ ಈ ಮುದಿಯಣವನ್ನು ಕೊಲ್ಲಿ ನೀನೇಕೆ ವೃತ್ತ ಪಾಪಕ್ಕೆ ಹೋಗ್ತೀಯೋ? ನನ್ನ ಬಾಲವೇ ನನಗೇ ಭಾರವಾಗಿದೆ.
ಹ
ಎನ್ನ ಬಾಲವನ್ನು ಎತ್ತಿ ಹತ್ತತ್ತ ಇಟ್ಟು ಮುಂದಕ್ಕೆ ಪಯಣ ಮಾಡು. ಇಷ್ಟು ಮಾತ್ರ ಉಪಕಾರ ಮಾಡು ಗಂಡೆಯ ನರವನೇ ಬಹು ಬೇಗನೆ.
ಬಳಿರೈ ಎಲೈ ವನಚರಣೆ, ನಿನ್ನ ಮಾತಿಗೆ ನಾನು ಒಪ್ಪಿದೆ ಒಪ್ಪಿದೆ. ನಿಮ್ಮಂತ ವೃದ್ಧರಿಗೆ ಉಪಕಾರ ಮಾಡುವುದು ತಪ್ಪೇನಿದೆ? ಇದು ಮಾತ್ರ ನ್ಯಾಯವಾಗಿದೆ. ಒಳ್ಳೆಯದು. ಇನ್ ನಿನ್ನ ಬಾಲವನ್ನು ನಾನೇ ಹತ್ತತ್ತ ಎತ್ತಿ ಇಡುತ್ತೇನೆ.
ರಾಮ ಬಂಧಿತ ರಾಮ ರಾಮ ಬಂಧಿತ ರಾಮ ರಾಮ ಬಂಧಿತ ರಾಮ ರಾಮ ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ
ರಾಮ ಬಂಧಿತ ರಾಮ ರಾಮ ಬಂಧಿತ ರಾಮ ರಾಮ ಬಂಧಿತ ರಾಮ ರಾಮ ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ
ರಾಮ ರಾಮ ಹರೇ ರಾಮ ರಾಮ
ರಾಮ ರಾಮ ರಾಮ
ರಾಮ ರಾಮ ಹರೇ ರಾಮ ರಾಮ
ರಾಮ ರಾಮ ರಾಮ
ರಾಮ ಬಂಧಿತ ರಾಮ ರಾಮ ಬಂಧಿತ ರಾಮ ರಾಮ ಬಂಧಿತ ರಾಮ ರಾಮ
ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ ರಾಮ.
ಅಯೋಧ್ಯ ಪಟ್ಟಣದ ಶ್ರೀರಾಮಚಂದ್ರನ ರಾಮ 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 ರಾಮ
ರಾಮ ರಾಮ ರಾಘೋ ಪಿತರ ರಾಮ ರಾಘೋ ಪಿತರ ರಾಮ ಸೀತಾರಾಮ.
ಅಯೋಧ್ಯ ಪಟ್ಟಣದ ಶ್ರೀರಾಮಚಂದ್ರನೇ ರಾಮ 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 ರಾಮ.
ಆಯಿ
ಆಹಾ, ಇದೇನ್ ಆಶ್ಚರ್ಯ!
ಮೈಕ್ ಕೊಡೆಯೋ.
ಆಹಾ, ಇದೇನ್ ಆಶ್ಚರ್ಯ! ಸಪ್ತಕುಲ ಪರ್ವತಗಳು ಎತ್ತಿ ಒತ್ತೆತ್ತಿಗಿಡಬಹುದು, ಆಕಾಶ ಎತ್ತಿ ಒತ್ತೆತ್ತಿ ಇಡಬಹುದು. ಈ ಭೂಮಿ ಸರಿ ಮಾಡಿ ನೆತ್ತಿಯ ಮೇಲೆ ಹೊತ್ತುಕೊಂಡು ಹೋಗಬಹುದು. ಆದರೆ ಈ ಕಪಿಬಾಲವನ್ನು ಎತ್ತಲು ಸಮರ್ಥ ನನ್ನಿಂದ ಆಗೋದು. ಅಯ್ಯೋ, ನಾನು ಹಿಂದಕ್ಕೆ ಹೋದರೆ ಸೌಗಂಧಿಕ ಪುಷ್ಪ ತರಲಿಲ್ಲಂದು ದೃಪನಂದನ ಬೇಸರ ಪಡುವಳು.
ಹೌದು,
ಇದಕ್ಕೇನು ಮಾಡುವುದು ಸಾರಥಿ? ಮುಂದೇನು ಗತಿ?
ಮುಂದೆ ಗೊತ್ತಪ್ಪ ಗಂಗಾವತಿ.
ಬಲೂರೆ ಎಲೆ ಮಾತಿನ ವೀರ, ನೀನು ದಾರು ನಿನ್ನ ನಾಮಾಂಕಿತವೇನು? ದಾರಿಯಲ್ಲಿ ಬಿದ್ದ ಬಾಲವನ್ನು ತೆಗೆಯಲಾರದು ಹೋದಿಲ್ಲ. ಥೂ, ನಿನ್ ಮೊರೆ ಸುಟ್ಟಿ ತೆಗೆದು ಮೂರ್ಖ. ನಿನ್ನಂತವನು ಕೈಯಲಾಗದ ಸೌಗಂಧಿಕ ಪುಷ್ಪವನ್ನು ಎಂದು ತರುವೆ ಮೂಡ. ನೀನು ಅಲ್ಲಿಗೆ ಸರ್ವತ ಹೋಗಬೇಡ.
ಅಹೋ ಮಹಾತ್ಮ, ನಾನು ದಾರೆಂದರೆ ಸಂಯುಕ್ತನಾದ ಹಸ್ತಿನಾವತ ಪಟ್ಟಣಕ್ಕೆ ಪಾಂಚ ಪಾಂಚುಪುತ್ರ ಪಾಂಡಪುತ್ರರೊಬ್ಬ ಪಂಚಪುತ್ರರೊಬ್ಬ ಅತ್ಯಧಿಕ ಬಲಶಾಲಿ ಭೀಮಸೇನನೆನ್ನುವರು. ಆಹೋ ಸ್ವಾಮಿ, ಆದರೆ ನೀನು ದಾರು, ನಿನ್ನ ನಾಮಧೇಯವೇನು? ವನಚರ ಪೂರ್ಣ ಹೇಳು ನಿನ್ನ ವಿಚಾರ.
ಬಲೂರೇ ಪಾಂಡುಪುತ್ರ, ನಾನು
ಹಾ ಸರ್. ಹಾ
ತ್ರೇತಾಯುಗದ ಜನಿಸಿದ ಆಂಜನಾದೇವಿಗೆ ಗರ್ಭದಲ್ಲಿ ಜನಿಸಿದ ಸುಗ್ರೀವನ ಸಖ ಶ್ರೀರಾಮಚಂದ್ರನ ದೂತ ಆಂಜನೇಯನ್ನು ಗ್ರಹಿಸಿ ಭೀಮ ರಿಪುಕುಲ ಧಾಮ.
ಹಾ ಹ ಅಪ್ಪ ಹನುಮಂತ, ನೀನು ಮಹಾಬಲವಂತ. ಇಲ್ಲು ಅಪ್ಪ ಹನುಮಂತ, ನೀನು ಮಹಾಬಲವಂತ. ಇಲ್ಲಿವರೆಗೆ ಬಂದರ ನಾರಾಯಣೊಬ್ಬರೇ ಗುರುಗಳಾಗಿದ್ದರು, ಈಗ ಇಬ್ಬರು ಗುರುಗಳಾದರೆ. ಪಾಂಡುರಾಯರೊಬ್ಬರೇ ತಂದೆಗಳಾಗಿದ್ದರು, ಈಗ ಇಬ್ಬರು ತಂದೆಗಳಾದರೆ. ದೇವ ಮಹಾನುಭಾವ.
ಅಪ್ಪ ಭೀಮ, ಇದುವರೆಗೂ ಆಂಜನಾದೇವಿ ತಾಯಿಯಾಗಿದ್ದಳು, ಈಗ ಕುಂತಿದೇವಿ ತಾಯಿಯಾದಳು.
ಹಾ ಹಾ
ನಾವು ಅಣ್ಣ ತಮ್ಮಂದಿರಾದರು. ಆದರೆ ನೀನು ಪರಾಕ್ರಮಿ ಮಹಾಪರಾಕ್ರಮಿ ಎಂದು ಧ್ಯಾನಿಸುವೆ. ಈ ಆಗಲೇ ಬಂದು ಪ್ರಾರ್ಥನಾ ರಥದೊಳು ಪತಾಕಿಯಾಗಿ ನಿಲ್ಲುವೆ.
ಹಾ
ನಿನ್ನ ಕಾರ್ಯವು ಸಫಲವಾಗಿಲ್ಲ ಎಂದು ಆಶೀರ್ವಾದ ಆಶೀರ್ವಾದ ಮಾಡುವನು. ಹೋಗಿ ಬಾತಮ್ಮ, ಇದೇ ನಿನಗೆ ನಿಯಮ.
ದ್ರೌಪದಿ ದ್ರೌಪದಿ ಜಟಸೂರ ಬರ್ಬೇಕು.
ಕೃಷ್ಣ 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 ಗೋವಿಂದ ಗರುಡಧ್ವಜ, ನೀನೇ ನಮ್ಮನ್ನ ಕಾಪಾಡಬೇಕು ದೇವ ದೀನ ಬಾಂಧವ.
ಹೇಗಪ್ಪ ನಾನು ಹೇಳ್ತಾರೋ ಜಟಸೂರ.
ಜಡಸೂರ.
ಗಂಗಾವತಿ ನಗರದಲ್ಲಿ ಆತ್ರೀಯ ಆಯುರ್ವೇದ ಪ್ರತಿಷ್ಠಾನ ಅರ್ಪಿಸುವ Spoorthi College of Nursing, Spoorthi Institute of Nursing, Spoorthi Institute of Paramedical Science B S C Nursing ಮತ್ತು Veeranna Mushti Institute of Nursing, Veeranna Mushti Institute of Paramedical Science ಸಂಸ್ಥೆಗಳಲ್ಲಿ Diploma in Lab Technician, Diploma in O T Technician, Diploma in Medical Image Technician, Diploma in Health Inspector, Diploma in Dialysis Technician ಸೇರಿದಂತೆ ಹಲವು ಕೋರ್ಸ್ಗಳನ್ನು ಹೊಂದಿರುವ ಹೆಮ್ಮೆಯ ಕಾಲೇಜ್ ಮತ್ತು ವಿದ್ಯಾರ್ಥಿಗಳ ಪ್ರಾಯೋಗಿಕ ಶಿಕ್ಷಣಕ್ಕಾಗಿ ಮುನ್ನೂರಕ್ಕೂ ಹೆಚ್ಚು ಆಯುರ್ವೇದಿಕ್ ವನಸ್ಪತಿಗಳನ್ನು ಪ್ರಕೃತಿಯ ಸೌಂದರ್ಯದೊಂದಿಗೆ ಬೆಳೆಸಲಾಗಿದೆ. ವಿದ್ಯಾರ್ಥಿಗಳಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ, ಉತ್ತಮ ಗುಣಮಟ್ಟದ ಆಹಾರ ಪೂರೈಕೆ, ಸಾರಿಗೆ ವ್ಯವಸ್ಥೆ ಕೂಡ ಕಲ್ಪಿಸಲಾಗಿದೆ. ಮೂವತ್ತೈದು ವರ್ಷಗಳ ಅನುಭವಿ ಪ್ರಾಂಶುಪಾಲರಾದ ಡಾಕ್ಟರ್ ಉಮೇಶ್ ವಿ ಪುರದ್ ಇವರ ಮಾರ್ಗದರ್ಶನದಲ್ಲಿ ನುರಿತ ತಜ್ಞ ವೈದ್ಯರು, ವಿವಿಧ ವಿಭಾಗಗಳಲ್ಲಿ ಪರಿಣಿತಿ ಹೊಂದಿದ ಬೋಧಕ, ಬೋಧಕೇತರ ಸಿಬ್ಬಂದಿಗಳನ್ನು ಹೊಂದಿ ಗುಣಾತ್ಮಕ ಶಿಕ್ಷಣ ನೀಡುತ್ತಿದೆ. ಮೂರು ಸಾವಿರಕ್ಕೂ ಹೆಚ್ಚು ವೈದ್ಯಕೀಯ ಪುಸ್ತಕಗಳನ್ನೊಳಗೊಂಡ ಆಧುನಿಕ ಗ್ರಂಥಾಲಯದ ವ್ಯವಸ್ಥೆ, ದೀರ್ಘಕಾಲಿಕ ರೋಗಗಳನ್ನು ಹೊಂದಿದವರಿಗೆ ಪಂಚಕರ್ಮ ಚಿಕಿತ್ಸೆಯೊಂದಿಗೆ ಆಯುರ್ವೇದಿಕ್ ಚಿಕಿತ್ಸೆ ನೀಡಲಾಗುವುದು. ನಮ್ಮಲ್ಲಿ ಔಷಧಾಲಯ ವ್ಯವಸ್ಥೆ ಕೂಡ ಹೊಂದಿರುತ್ತದೆ. ಸಂಸ್ಥೆಯ ಚೇರ್ಮನ್ರಾದ ಶ್ರೀಮತಿ ನಿರ್ಮಲಾ ಈಶ್ವರ ಸವಡಿ ಇವರು ಶಿಕ್ಷಣವೇ ಗುರಿ ಎನ್ನುವ ಸಂಕಲ್ಪ ಹೊಂದಿದ್ದಾರೆ. ಡಾಕ್ಟರ್ ಎಸ್ ವಿ ಸವಡಿ ಆಯುರ್ವೇದ ಆಸ್ಪತ್ರೆಯು ಗಂಗಾವತಿಯ ವಿದ್ಯಾನಗರದಲ್ಲಿ ರೋಗಿಗಳ ಪಾಲಿನ ಸಂಜೀವನಿಯಾಗಿ ಬೆಳೆದು ನಿಂತಿದೆ. ಪ್ರವೇಶಗಳು ಪ್ರಾರಂಭವಾಗಿದ್ದು, ಹಿಂದೆ ಭೇಟಿ ನೀಡಿ. ಸ್ಫೂರ್ತಿ ಕಾಲೇಜ್ ಆಫ್ ನರ್ಸಿಂಗ್.